7. ಲೇಖಕರು Ahoratra. ಏಳುವ ಮುನ್ನ. ಇವನು ಮೂರ್ಖನ ಮಾತುಗಳು ಹೊತ್ತಗೆಯ ಬರೆಯುವಂತೆ ಮಾಡಿದ ಸಾವಣ್ಣ ಪ್ರಕಾಶ ಜಮೀಲ್ ಕರೆ ಮಾಡಿ, ನಮ್ಮ ಪ್ರಕಾಶನದ 77ನೇ ಪುಸ್ತಕ ಮತ್ತು Ahoratra ರಚನೆಯ 7ನೇ ಪುಸ್ತಕ ಸರ್, ಇದಕ್ಕೊಂದು ಹೆಸರು ಕೊಡಿ ಎಂದಾಗ, ಅದೇ ಇಡಪ್ಪಿ, ಚೆನ್ನಾಗಿದೆ, ನೀ ಹೇಳಿದ 7 ಎಷ್ಟು ಚೆಂದ ಅಲ್ವಾ ಎಂದಾಗ ಅವ ಹೌದಾ ಸರ್ ಎಂದ. ಜಗತ್ತಿನ ಜೀವರಾಶಿಗಳನ್ನೆಲ್ಲ ತನ್ನ ಕಿರಣಗಳಿಂದ ಎಬ್ಬಿಸುವವನ ಸುಪ್ರಭಾತ ಹಾಡಿ ಎಬ್ಬಿಸುವ ಏಳು ಅದು. ಈ ಜಗ ನಡೆಯುತ್ತಿರುವುದೇ ಎಬ್ಬಿಸುವ ಎದ್ದೇಳುವ ಕಾಯಕದಿಂದ ಕಣೋ. ಅದಕ್ಕೆ ವಿವೇಕಾನಂದರು ಸತತ 1000 ವರ್ಷಗಳಿಂದ ನಿದ್ದೆಯಲ್ಲಿ ಮಲಗಿ ಗುಲಾಮಗಿರಿಗೆ ಅಂಟಿ ಹೋಗಿದ್ದ ಭಾರತೀಯರನ್ನು ಎಬ್ಬಿಸಿದ ಶಬ್ದ ಏಳು ಕಣೋ. ಏಳು ತೂತ ಬಿದಿರು ಹಿಡಿದು 7 ಹೆಡೆಯ ಕಾಳಿಂಗನ ಮೇಲೆ ನಿಂತ 7 ಅಕ್ಷೌಹಿಣೀ ಸೈನ್ಯದ ಕಡೆ ನಿಂತು 11 ಅಕ್ಷೋಹಿಣಿಯ ಅಧರ್ಮ ಸೇನೆಯ ನುಚ್ಚು ನೂರು ಮಾಡಿದ ಆ 7 ಮಲೆಯ ಒಡೆಯ ಅಂದು ಅಜ್ಞಾನದ ಅರ್ಜುನನನ್ನು ಏಳೆಂದು ಎಬ್ಬಿಸಿ ಮತ್ತೆಂದೂ ಮಲಗದ ಗುಡಾಕೇಶನಾದ. ವಾಲ್ಮೀಕಿ ರಾಮಾಯಣವನ್ನು 7 ಕಾಂಡಗಳಲ್ಲಿ ರಚಿಸಿದ್ದು ಇಲ್ಲಿ ಸ್ಮರಿಸಬಹುದು. ಈ 7 ಸಂಖ್ಯೆಗೆ ಎಬ್ಬಿಸುವ ಶಕ್ತಿ ಇರುವುದು ನಮ್ಮ ಕನ್ನಡದಲ್ಲಿ ಮಾತ್ರ. ಹಾಗಾಗಿ ಇದೇ ಹೆಸರು ಇರಲಿ ಎಂದ ಇವ. ಇನ್ನೂ ಮಲಗಿದ್ದ ಈ ಅಹೋರಾತ್ರನನ್ನು ಬಡಿದೆಬ್ಬಿಸಿ ಕನ್ನಡ ಪ್ರಭಕ್ಕೆ ಬರೆಸಿದ ಶ್ರೀ ಜೋಗಿಯವರಿಗೆ ಮತ್ತು ಶ್ರೀ ರವಿ ಹೆಗಡೆಯವರಿಗೆ ಅಂತರಾಳದಿಂದ ಗೌರವ ನಮನಗಳು. ಪತ್ರಿಕೆಯ ಅಂಕಣಗಳನ್ನು ಗಮನಿಸಿ ಈ ಅಂಕಣಗಳ ಸರಮಾಲೆಯನ್ನು ಪುಸ್ತಕವಾಗಿ ತರುವ ಸದುದ್ದೇಶವನ್ನು ವ್ಯಕ್ತಪಡಿಸಿ ಇಷ್ಟು ಸುಂದರವಾದ ಒಳಗನ್ನಡಿಯನ್ನು ತಮ್ಮ ಮುಂದಿಟ್ಟು ಎಂದಿನಂತೆ ರಕ್ಷಾಪುಟದಲ್ಲಿ ಮುಖ ಬೇಡವೆಂದರೂ ಅದು ಮುಖಪುಟವೂ ಹೌದು, ಪುಸ್ತಕ ನಿಮ್ಮದು, ಮುಖಪುಟ ನಮ್ಮದು ಎಂದು ವಾದಿಸುವ ಹಠಮಾರಿ ಸ್ನೇಹಿತ ಜಮೀಲ್ ಸಾವಣ್ಣನಿಗೆ ಮತ್ತು ಕನ್ನಡ ಓದುಗರ ಅಚ್ಚುಮೆಚ್ಚಿನ ಸಾವಣ್ಣ ಪ್ರಕಾಶನಕ್ಕೆ ಶುಭಾಶಯಗಳು. ವ್ಯಾಕರಣ ಶೂನ್ಯನಾದ ಈ Ahoratra ಬರೆದ ಹೊಕ್ಕಳಿಲ್ಲದ ಅಕ್ಷರಗಳ ಹೊಕ್ಕಳು ಸೀಳಿ ಓದುವಂತೆ ಮಾಡಿದ ಅಕ್ಷರ ರಾಕ್ಷಸ ಶ್ರೀ ಯತಿರಾಜ್ ವೀರಾಂಬುಧಿ ಮತ್ತು ಕನ್ನಡ ಪ್ರಭಕ್ಕೆ ಕಳುಹಿಸುವಾಗ ಬರವಣಿಗೆಯನ್ನು ತಿದ್ದಿದ ಬೃಂದಾ Ahoratra ಮತ್ತು ತಪ್ಪುಗಳನ್ನು ಸರಿಪಡಿಸಿ ಪ್ರಕಟಿಸಿದ ಕನ್ನಡ ಪ್ರಭದ ಸಂಕೇತ್ ಗುರುದತ್ತ ಮತ್ತು ಮಹಾಬಲ ಸೀತಾಳಭಾವಿ, ಮುಖಪುಟದಲ್ಲೇ ಮಾತನಾಡುವ ಪ್ರದೀಪ್ ಬತ್ತೇರಿ, ಮತ್ತೆ ಮತ್ತೆ ಬರೆಯುವಂತೆ ಹುರಿದುಂಬಿಸಿ ಬರೆಸುತ್ತಿರುವ Ahoratra ಫೇಸ್ಬುಕ್ ಪೇಜ್ ಮಿತ್ರ ಬಳಗಕ್ಕೆ ಅಂತರಾಳದ ನಮನಗಳು. ಪುಸ್ತಕವನ್ನು ಓದುವುದೋ ತಿನ್ನುವುದೋ ತಿಳಿಯದಂತೆ ರೂಪಿಸಿರುವ ಶಫೀಕಾ ಜಮೀಲ್, ಸೀಮಾ ತಬಸ್ಸುಂ, ಗಣೇಶ್ ಎಲ್ಲರನ್ನೂ ಸ್ಮರಿಸುತ್ತಾ ಈ ಪುಸ್ತಕದ ನಿಜ ಮಾಲೀಕರಾದ ಓದುಗ ಬಳಗವಾದ ತಮ್ಮ ಒಡಲಿಗೆ ಈ ಹೊತ್ತಿಗೆ ಅರ್ಪಣೆ. Ahoratra, Guru Purnima 2018, Mumbai. ನಂಬುವವರು ಮತ್ತು ನಂಬದವರು.
ನಂಬುವವರು ಮತ್ತು ನಂಬದವರು ಎಂಬ ಮಕ್ಕಳನ್ನು ಸಮವಾಗಿ ಹೆತ್ತು ಹೊತ್ತು ಸಲಹುತ್ತಿದೆ ನಮ್ಮ ಭೂತಾಯಿ. ಹಗಲು ರಾತ್ರಿಗಳು ಹೇಗೆ ಸಮವೋ ಹಾಗೆ ಇವರಿಬ್ಬರಲ್ಲಿ ಯಾವ ಏರುಪೇರೂ ಬರದ ಹಾಗೆ ಸಾಕುತ್ತಿದ್ದಾಳೆ ಆ ಭೂರಮೆ. ಈ ತುಲನೆಯನ್ನು ಸೌರಮಂಡಲವೆಲ್ಲ ಕಾಪಾಡುತ್ತಿದೆ ನೋಡಿ. ಎಲ್ಲ ಗ್ರಹ ನಕ್ಷತ್ರಗಳು ನಭದ ತುಂಬ ಈ ಭೂ ಅಮ್ಮನ ಬಂಧುಗಳೇ ತುಂಬಿದ್ದಾರೆ. ನಂಬುವವರಿಗೆ ಇರುವ 7 ಗ್ರಹಗಳ ವಾರಗಳು ನಂಬದವರೂ ಕೂಡ ವಿಶ್ವವೆಲ್ಲ ಪಾಲಿಸುತ್ತಾರೆ. ನಮ್ಮ ಪಂಚಾಂಗದ ರವಿವಾರ ವಿಶ್ವಕ್ಕೆಲ್ಲ ರವಿವಾರವೇ ಅಲ್ವೇ? ಅಂದರೆ ನಮ್ಮ ಜ್ಯೋತಿರ್ಗಣಿತ ವಿಶ್ವವೆಲ್ಲ ವ್ಯಾಪಿಸಿರುವುದೇ ಆಗಿದೆ. ನಂಬದವರು ನಂಬುವುದೆಲ್ಲ ವಿಜ್ಞಾನವೇ ಅಲ್ಲವೇ? ನಂಬುವವರು ನಂಬದಿರುವುದು ಅಜ್ಞಾನ. ನಂಬದವರನ್ನು ನಂಬಿಸಲು ಸುಜ್ಞಾನ ಬೇಕು. ನಂಬದವರ ಕಾಕತಾಳೀಯ ಘಟನೆಗಳು ನಂಬುವವರ ಪ್ರಕೃತಿಯೊಂದಿಗಿನ ಅನುಸಂಧಾನವಾಗುತ್ತದೆ. ಹಾಗೆ ಸತತವಾಗಿ ಬಂದ ಕಾಕತಾಳೀಯತೆ ನಂಬದವರಲ್ಲೂ ಅಚ್ಚರಿ ಮೂಡಿಸುತ್ತದೆ. ಈ ಜಗತ್ತಿನ ತೇರು ಚಲಿಸುತ್ತಿರುವುದೇ ನಂಬಿಕೆ ಮತ್ತು ಅಪನಂಬಿಕೆ ಎಂಬ ಚಕ್ರಗಳ ಮೇಲೆ. ಯೋಚಿಸಿ ನೋಡಿ, ನಂಬಿಕೆ ದ್ರೋಹಿಗಳು ಇರುವುದರಿಂದಲೇ ನಂಬಿಕಸ್ಥರಿಗೆ ಗೌರವವಿರುತ್ತದೆ. ಹಾಗೆ ನೋಡಿದರೆ ಈ ಜಗದಲ್ಲಿ ಬದುಕಿರುವವರೆಲ್ಲ ಸ್ವಾರ್ಥಿಗಳೇ. ಯಾಕೆಂದರೆ ನಿರ್ವಾಣದ ನಿಯಮವೇ ಸ್ವಾರ್ಥದ ಮರಣ, ನಿಸ್ವಾರ್ಥದ ಅಂತಿಮ ಘಟ್ಟವೇ ಮುಕ್ತಿ, ಅಂದರೆ ನಂಬಿಕೆಯ ಪರಮಾವಧಿ. ಆ ಕಾರಣ ಬದುಕಿರುವವರಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸ್ವಾರ್ಥವಿರುತ್ತದೆ. ಅದು ಮೂಲ ಅಗತ್ಯಗಳಿಂದ ಹಿಡಿದು ಅತಿ ಆಶೆಪಾತಕತನದವರೆಗೂ ಹಬ್ಬಿರುತ್ತದೆ. ಹಾಗಾಗಿ ಆಸೆ ಬೆಳೆದಷ್ಟು ನಂಬಿಕಸ್ಥತನ ಕಡಿಮೆಯಾಗುತ್ತದೆ. ನಾಯಕನಾದವನು ತನಗೆ ಬೇಕಾದವರ ಮೂಲ
Sample complete. Ready to continue?